Welcome back. Anekal ಪುರಸಭೆ ಸದಸ್ಯ ರವಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿಗಳ ಮನೆಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ರಮೇಶ್ ಮತ್ತು ಹಂದಿಯ ಹರೀಶ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿರುವಂಥದ್ದು. ನಿನ್ನೆ ಕೊಲೆಯನ್ನ ಮಾಡಲಾಗಿತ್ತು ಪುರಸಭೆ ಸದಸ್ಯ ರವಿ ಎಂಬಾತನನ್ನ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಮೇಶ್ ಮತ್ತು ಹಂದಿ ಹರೀಶ್ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಆರೋಪಿಗಳ ಮನೆ ಮೇಲೆ ರವಿ ಆಪ್ತರಿಂದ ದಾಳಿ ಮಾಡಲಾಗಿದೆ. 2 ಮನೆಗಳ ಮೇಲೆ ದಾಳಿಯನ್ನ ಮಾಡಿರುವಂಥದ್ದು ರವಿ ಆಪ್ತರು. ಮನೆಯ ಕಿಟಕಿ, ಬಾಗಿಲು, ವಸ್ತುಗಳೆಲ್ಲ ಪುಡಿ ಪುಡಿ ಮಾಡಲಾಗಿದೆ. ಆಕ್ರೋಶಗೊಂಡಿರುವಂತ ರವಿ ಬೆಂಬಲಿಗರು ಆ ಆರೋಪಿಗಳು ಅಂತ ಹೇಳಲಾಗ್ತಾ ಇರುವಂತವರ ಮನೆಯ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ರಮೇಶ್ ಮತ್ತು ಹಂದಿ ಹರೀಶ ಅನ್ನೋರ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿರುವಂಥದ್ದು. ಪುರಸಭೆ ಸದಸ್ಯರಾಗಿದ್ರು ರವಿ. ನಿನ್ನೆ ಅಷ್ಟೇ ಅವರನ್ನ ಕೊಲೆ ಮಾಡಲಾಗಿತ್ತು. ಕೊಲೆ ಮಾಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರವಿ ಆಪ್ತರಿಂದ ದಾಳಿಯನ್ನ ಮಾಡಲಾಗಿದೆ. ರಮೇಶ್ ಮತ್ತು ಹಂದಿ ಹರೀಶ ಅನ್ನೋರ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. Welcome back. Anekal ಪುರಸಭೆ ಸದಸ್ಯ ರವಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿಗಳ ಮನೆಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ರಮೇಶ್ ಮತ್ತು ಹಂದಿ ಹರೀಶ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿರುವಂಥದ್ದು. ನಿನ್ನೆ ಕೊಲೆಯನ್ನ ಮಾಡಲಾಗಿತ್ತು ಪುರಸಭೆ ಸದಸ್ಯ ರವಿ ಎಂಬಾತನನ್ನ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಮೇಶ್ ಮತ್ತು ಹಂದಿ ಹರೀಶ್ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಆರೋಪಿಗಳ ಮನೆ ಮೇಲೆ ರವಿ ಆಪ್ತರಿಂದ ದಾಳಿ ಮಾಡಲಾಗಿದೆ. 2 ಮನೆಗಳ ಮೇಲೆ ದಾಳಿಯನ್ನ ಮಾಡಿರುವಂಥದ್ದು ರವಿ ಆಪ್ತರು. ಮನೆಯ ಕಿಟಕಿ, ಬಾಗಿಲು, ವಸ್ತುಗಳೆಲ್ಲ ಪುಡಿ ಪುಡಿ ಮಾಡಲಾಗಿದೆ. ಆಕ್ರೋಶಗೊಂಡಿರುವಂತ ರವಿ ಬೆಂಬಲಿಗರು ಆ ಆರೋಪಿಗಳು ಅಂತ ಹೇಳಲಾಗ್ತಾ ಇರುವಂತವರ ಮನೆಯ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ರಮೇಶ್ ಮತ್ತು ಹಂದಿ ಹರೀಶ ಅನ್ನೋರ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿರುವಂಥದ್ದು. ಪುರಸಭೆ ಸದಸ್ಯರಾಗಿದ್ರು ರವಿ. ನಿನ್ನೆ ಅಷ್ಟೇ ಅವರನ್ನ ಕೊಲೆ ಮಾಡಲಾಗಿತ್ತು. ಕೊಲೆ ಮಾಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರವಿ ಆಪ್ತರಿಂದ ದಾಳಿಯನ್ನ ಮಾಡಲಾಗಿದೆ. ರಮೇಶ್ ಮತ್ತು ಹಂದಿ ಹರೀಶ ಅನ್ನೋರ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.